CM ಕುರ್ಚಿ ಕಿತ್ತಾಟಕ್ಕೆ ನವೆಂಬರ್ 30ರಂದು ಪರಿಹಾರ ಸಿಗಬಹುದು ಅಂತ ಹೇಳಲಾಗ್ತಿರುವಾಗ ಎರಡೂ ಬಣಗಳು ಒತ್ತಡ ತಂತ್ರಕ್ಕೆ ಮುಂದಾಗಿವೆ. ಕರ್ನಾಟಕದ ಜನತೆಗೆ ಕೊಟ್ಟ ಮಾತು ಬರೀ ಘೋಷಣೆಯಲ್ಲ ಅಂತ Siddaramaiah ಹೇಳಿರೋದು ಕೊಟ್ಟ ಮಾತು ಉಳಿಸ್ಕೊಳ್ಬೇಕು ಅನ್ನೋ DK Shivakumar ಮಾತಿಗೆ ಕೌಂಟರ್ ಆಗಿದೆಯಾ? ಎಲ್ಲವನ್ನ ಬಗೆಹರಿಸ್ತೀವಿ ಅಂತ Congress ಹೈಕಮಾಂಡ್ ಕೂಲಾಗಿನೇ ಹೇಳ್ತಿರುವಾಗ ನಿಜವಾಗಿಯೂ ಕುರ್ಚಿ ಕಿತ್ತಾಟ ಸಮುದಾಯಗಳ ನಡುವಿನ ಸಂಘರ್ಷವಾಗಿರುವಂತೆ ಯಾಕೆ ಕಾಣತೊಡಗಿದೆ? ರಾಜ್ಯದಲ್ಲಿ Siddaramaiah ಮತ್ತು DK Shivakumar ನಡುವೆ CM ಕುರ್ಚಿಗಾಗಿ ನಡೀತಿರುವ ಕಿತ್ತಾಟ ಅವರ ಆಪ್ತ ವಲಯದವರನ್ನೂ ದಾಟಿ ಈಗ ಸಮುದಾಯಗಳ ನಡುವಿನ ರಾಜಕೀಯ ಸಂಘರ್ಷದಂತೆ ಕಾಣ್ತಾ ಇದೆ. ಒಂದ್ ಕಡೆ ಒಕ್ಕಲಿಗರ ಸಂಘಟನೆಗಳು, ಆ ಸಮುದಾಯದ ಮಠಾಧೀಶರುಗಳು DK Shivakumar ಅವರಿಗೆ CM ಹುದ್ದೆ ನೀಡಬೇಕು ಅಂತ ದೊಡ್ಡ ಮಟ್ಟದಲ್ಲಿ ಒತ್ತಾಯಿಸ್ತಾ ಇರೋದು ಕಳೆದೆರಡು ದಿನಗಳ ಮಹತ್ವದ ಬೆಳವಣಿಗೆಯಾಗಿದೆ. ಮತ್ತೊಂದ್ ಕಡೆ Siddaramaiah ಬೆನ್ನಿಗೆ ಅಹಿಂದ ನಿಂತಿದೆ. ಅಹಿಂದ ಸಂಘಟನೆಗಳು Siddaramaiah ಪರ ಲಾಬಿಗಿಳಿದಿದ್ದು ಒಕ್ಕಲಿಗ ಮಠಗಳು ಮತ್ತು ಸಂಘಟನೆಗಳ ಬೆದರಿಕೆಗೆಲ್ಲ ಜಗ್ಗೋ ಮಾತೇ ಇಲ್ಲ ಅಂತ ಹೇಳ್ತಿವೆ. Siddaramaiah ಅವರನ್ನ ಕೆಳಗಿಳಿಸಿದ್ರೆ ಅದು ರಾಜ್ಯದಲ್ಲಿ ಮೇಲ್ವರ್ಗ ಮತ್ತು ಕೆಳವರ್ಗಗಳ ನಡುವಿನ ಸಂಘರ್ಷಕ್ಕೆ ಎಡೆ ಮಾಡಿಕೊಡಲಿದೆ ಎಂಬ ಎಚ್ಚರಿಕೆಯನ್ನ ಕೊಡಲಾಗಿದೆ. DK Shivakumar ಪರ ಸ್ವಾಮೀಜಿಗಳ ರಾಜಕೀಯ ಕೂಡ ಜೋರಾಗಿದೆ. Siddaramaiah ಅವರು ಮುಖ್ಯಮಂತ್ರಿ ಸ್ಥಾನವನ್ನ ಶಿವಕುಮಾರ್ ಅವರಿಗೆ ಬಿಟ್ಕೊಡ್ಬೇಕು, ಇಲ್ಲದೆ ಇದ್ರೆ ಸರ್ಕಾರ ಪತನವಾಗತ್ತೆ ಅಂತ ಹೇಳೋವಲ್ಲಿವರೆಗೂ ಸ್ವಾಮೀಜಿಗಳು ಮಾತಾಡಿರುವ ವರದಿಗಳಿವೆ. ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ನಂಜಾವಧೂತ ಸ್ವಾಮೀಜಿ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಲು ಅವಕಾಶ ನೀಡಬೇಕು ಅನ್ನೋದು ಒಕ್ಕಲಿಗ ಸಮುದಾಯದ ಪ್ರಬಲ ಆಶಯ. ಮಾತು ಕೊಟ್ಟಿದ್ದೇ ಆದರೆ ಮಾತಿನಂತೆ ನಡೆದುಕೊಳ್ಬೇಕು, ಅವರಿಗೆ CM ಹುದ್ದೆಯನ್ನ ಬಿಟ್ಕೊಡ್ಬೇಕು ಅಂತ ಹೇಳಿದ್ದಾರೆ. ಆದರೆ ಸ್ವಾಮೀಜಿಗಳ ನಿಲುವಿಗೆ ಸ್ವಾಮೀಜಿಗಳಿಂದಲೇ ಆಕ್ಷೇಪವೂ ವ್ಯಕ್ತವಾಗಿದೆ. ಒಕ್ಕಲಿಗ ಸಮುದಾಯದ DK Shivakumar ಮುಖ್ಯಮಂತ್ರಿ ಆಗಬೇಕು ಅಂತ ಆದಿಚುಂಚನಗಿರಿ ಮಠದ ನಿರ್ಮಲಾನಂದನಾಥ ಸ್ವಾಮೀಜಿ ಹೇಳಿಕೆ ನೀಡಿದ್ದರ ಬಗ್ಗೆ ಕುರುಬ ಸಮುದಾಯದ ಕಾಗಿನೆಲೆ ಪೀಠದ ನಿರಂಜನಾನಂದಪುರಿ ಸ್ವಾಮೀಜಿ ಈಗಾಗಲೇ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. CM ಬದಲಾವಣೆ ವಿಚಾರದಲ್ಲಿ ಮಠಾಧೀಶರ ಮಧ್ಯಪ್ರವೇಶ ಸೂಕ್ತವಲ್ಲ ಎಂದಿದ್ದಾರೆ. ಇದೆಲ್ಲ ಒಂದ್ ಕಡೆಗೆ ನಡೀತಾ ಇದ್ರೆ ಬಿಜೆಪಿ ಬೆಂಬಲದಿಂದ DK Shivakumar CM ಆಗಬಹುದು ಅನ್ನೋ ಮಾತುಗಳಿಗೂ ರೆಕ್ಕೆ ಪುಕ್ಕ ಬಂದಿದೆ. ಇನ್ನು ಬಿಕ್ಕಟ್ಟು ಬಗೆಹರಿಸುವ ಬಗ್ಗೆ ಹೈಕಮಾಂಡ್ ಸಮಾಧಾನದಿಂದಲೇ ಮಾತಾಡ್ತಾ ಇದ್ರು ಎರಡೂ ಬಣಗಳ ರಾಜಕೀಯ ಚಟುವಟಿಕೆ ಮತ್ತಷ್ಟು ತೀವ್ರಗೊಂಡಿದೆ ಅನ್ನೋದು ಕೂಡ ನಿಜ. Siddaramaiah ನಿವಾಸದಲ್ಲಿ doctor G Parameshwar, Satish Jarkiholi, HC Mahadevappa ಅವರೆಲ್ಲ ಚರ್ಚೆ ನಡೆಸಿರುವ ವರದಿಗಳಿವೆ. ಮತ್ತೊಂದು ಕಡೆ ಶಿವಕುಮಾರ್ ಬೆಂಬಲಿಗರಾದ ಕದಲೂರು ಉದಯ್ ಸೇರಿ ಹಲವು ಶಾಸಕರು ಕೂಡ Siddaramaiah ನಿವಾಸಕ್ಕೆ ಭೇಟಿ ನೀಡಿದ್ರು ಅಂತ ಹೇಳಲಾಗಿದೆ. ಈ ನಡುವೆ ಮುಖ್ಯಮಂತ್ರಿ Siddaramaiah ಪುತ್ರ ಡಾಕ್ಟರ್ ಯತೀಂದ್ರ ಅವರು 2028ರವರೆಗೆ Siddaramaiah ಅವರೇ ಮುಖ್ಯಮಂತ್ರಿ ಆಗಿರಲಿದ್ದಾರೆ, ಅವರನ್ನ ಕೆಳಗಿಳಿಸುವ ಯಾವುದೇ ಕಾರಣ ಪಕ್ಷದ ಮುಂದಿಲ್ಲ, ಇಂತಹ ಕೂಗೆ ಬರಬಾರದಿತ್ತು ಅಂತ ಹೇಳಿದ್ದಾರೆ. ಇದು ತೀವ್ರ ಕುತೂಹಲ ಮೂಡಿಸಿದೆ. ಕರ್ನಾಟಕ ಪ್ರದೇಶ ಕುರುಬರ ಸಂಘ ಶುಕ್ರವಾರ ಸಭೆ ಕರೆದಿರುವುದಾಗಿ ವರದಿಗಳು ಹೇಳ್ತಿವೆ. ಜೊತೆಗೆ ಎಐಸಿಸಿ ಹಿಂದುಳಿದ ವರ್ಗಗಳ ಸದಸ್ಯ ಪರಿಷತ್ ಸದಸ್ಯ BK Hariprasad ಅವರು ಸುದ್ದಿಗೋಷ್ಠಿ ಕರೆದಿದ್ದಾರೆ. ಹೀಗಾಗಿ ಮುಖ್ಯಮಂತ್ರಿ ಕುರ್ಚಿ ಹೋರಾಟ ಜಾತಿಗಳ ನಡುವಿನ ಹೋರಾಟವಾಗಿ ಬದಲಾಗುವ ಹಾಗೆ ಕಾಣಿಸ್ತಿದೆ.
ಗುರುವಾರ ದೆಹಲಿಗೆ ತೆರಳುವ ಮೊದಲು ಮಾತಾಡಿರುವ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಮುಖ್ಯಮಂತ್ರಿ Siddaramaiah ಹಾಗೂ ಉಪಮುಖ್ಯಮಂತ್ರಿ DK Shivakumar ಇಬ್ಬರನ್ನೂ ದೆಹಲಿಗೆ ಕರೆಸಿ ಮಾತುಕತೆ ನಡೆಸಲಿದ್ದೇವೆ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಕರೆದ್ರೆ ದೆಹಲಿಗೆ ಹೋಗೋಕೆ ಸಿದ್ಧವಿದ್ದೀವಿ ಅಂತ ಡಿಸಿಎಂ, ಸಿಎಂ ಇಬ್ಬರೂ ಹೇಳಿದ್ದಾರೆ. ಇದರ ನಡುವೆನೇ ಶುಕ್ರವಾರ ಕೊಟ್ಟ ಮಾತಿಗೆ ತಪ್ಪದೆ ನಡೆಯೋದೇ ದೊಡ್ಡ ಶಕ್ತಿ ಅಂತ DK Shivakumar ಟ್ವೀಟ್ ಮಾಡಿದ್ದಕ್ಕೆ Siddaramaiah ಟಾಂಗ್ ಕೊಟ್ಟಿದ್ದಾರಾ ಅನ್ನೋ ಅನುಮಾನ ಎದ್ದಿದೆ. ರಾಜ್ಯದ ಜನತೆಗೆ ಕೊಟ್ಟ ಮಾತು ಬರೀ ಘೋಷಣೆಯಲ್ಲ, ಇದೇ ನಮಗೆ ಬದುಕು ಅಂತ Siddaramaiah ಪೋಸ್ಟ್ ಹಾಕಿದ್ದಾರೆ. ಜನರ ಬದುಕನ್ನ ಸುಧಾರಿಸದ ಮಾತಿಗೆ ಯಾವ ಬಲವೂ ಇಲ್ಲ ಎಂದಿದ್ದಾರೆ. ಕುರ್ಚಿ ಕಿತ್ತಾಟದ ಬಗ್ಗೆ ನವೆಂಬರ್ 29ರಂದು ರಾಷ್ಟ್ರೀಯ Congress ನ ಸಂಸದೀಯ ಸಮಿತಿ ಸಭೆಯಲ್ಲಿ ಪ್ರಾಥಮಿಕ ಚರ್ಚೆ ನಡೆಸಿ ಸಂಧಾನ ಸೂತ್ರವನ್ನ ಅಂತಿಮಗೊಳಿಸುವ ಸಾಧ್ಯತೆ ಇದೆ ಅಂತ ವರದಿಯೊಂದು ಹೇಳಿದೆ. Siddaramaiah ಮತ್ತು DK Shivakumar ಅವರನ್ನ ನವೆಂಬರ್ 30ರಂದು ದೆಹಲಿಗೆ ಕರೆಸಿ ಚರ್ಚಿಸುವ ಸಾಧ್ಯತೆಗಳಿವೆ ಅಂತ ಹೇಳಲಾಗಿದೆ. ನವೆಂಬರ್ 30ರಂದು Congress ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ, ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಸೇರಿ ವರಿಷ್ಠರು ಚರ್ಚೆ ನಡೆಸಿ ಅಂತಿಮ ತೀರ್ಮಾನವನ್ನ ಮಾಡಲಿದ್ದಾರೆ. ಬಳಿಕ ಅದೇ ದಿನ Siddaramaiah ಹಾಗೂ DK Shivakumar ಅವರನ್ನ ಕರೆಸಿ ಸಂಧಾನವನ್ನ ನಡೆಸಲಿದ್ದಾರೆ. ಬಹುತೇಕ ಅದೇ ದಿನ ನಾಯಕತ್ವ ಬದಲಾವಣೆ ಬಗ್ಗೆ ಸ್ಪಷ್ಟ ಚಿತ್ರಣ ಸಿಗಲಿದೆ ಅಂತ ಹೇಳಲಾಗ್ತಿದೆ. ಸಂಸತ್ ಅಧಿವೇಶನಕ್ಕೆ ಮೊದಲು ಈ ಬಿಕ್ಕಟ್ಟಿಗೆ ಪರಿಹಾರ ಕಂಡುಕೊಳ್ಳುವ ಇರಾದೆ Congress ಹೈಕಮಾಂಡ್ಗಿದೆ ಅಂತಾನೂ ಹೇಳಲಾಗ್ತಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.